DCC bank ನಿರ್ದೇಶಕ ಆಗಿರ್ತಕ್ಕಂಥ ಪುಟ್ಟಣ್ಣ ಸರ್ ಅವರೇ, ಹಾಗೂ ಕೋಮುಲ್ ನೂತನ ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಶ್ಯಾಮೇಗೌಡ ಅವರೇ, ಹಾಗೂ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರೇ, ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಅವರೇ, ಚಂಗಲರಾಯಪ್ಪ ಅವರೇ, ಲಕ್ಷ್ಮೀನಾರಾಯಣ, ಬೆಳ್ಳಿ ಸೋಮಶೇಖರ್ ಅವರೇ, ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶ್ರೀಮತಿ ನಾರಾಯಣಸ್ವಾಮಿ ಅವರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪ್ರಮುಖ ಲೀಡರ್ಗಳು, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಇವತ್ತು ಬೆಳಗ್ಗೆಯಿಂದ ಒಂದು ಖುಷಿ ಏನಂತಂದ್ರೆ, ಇವತ್ತು ಬೆಳಗ್ಗೆಯಿಂದ ಮಾಧ್ಯಮ ಮಿತ್ರರು ನನ್ನ ಜೊತೆ ಫುಲ್ ಆಗಿದ್ದಾರೆ, ಅದು ತುಂಬಾ ಸಂತೋಷ. ಇನ್ನು ಮುಂದೆ ಇರ್ಬೇಕು, ಓಕೆನಾ? ಯಾಕಂದ್ರೆ ಅದು ನಮ್ಮ ಒಗ್ಗಟ್ಟು. ಯಾಕಂದ್ರೆ ಪ್ರಚಾರ ಮಾಧ್ಯಮವನ್ನ ತೋರಿಸ್ತಕ್ಕಂಥ ಹಕ್ಕು ನೀವು ಬಂದಿದ್ದೀರಿ. ಹಾಗೂ ಈ ಭಾಗದ PDO ಮಾನ್ಯ ಸೋದರ ಸಮಾನದ ರಮೇಶ್ ಅವರೇ, ನಾರಾಯಣ ಸ್ವಾಮಿ ಅವರೇ, ಎಲ್ಲ ನನ್ನ ಯುವಕ ಮುಖಂಡರು, ಕಮ್ಮದಟ್ಟಿ ಎಲ್ಲ ಯುವಕ ಮುಖಂಡರು, ಸಾಕಷ್ಟು ವಿಚಾರಗಳು ಪಾಪ ನೀವು ನನಗೆ ಕೊಟ್ಟಿದ್ರಿ. ಇವತ್ತಿನ ದಿವಸ ಏನು ಬೆಳಗ್ಗೆಯಿಂದ ವರದಗಾನಹಳ್ಳಿ ಸ್ಟಾರ್ಟ್ ಆಗಿ ರೋಡು, ಅಲ್ಲಿಂದ ಯಲಗೊಂಡಹಳ್ಳಿ ರೋಡು, ಅದರಲ್ಲಿ ಒನ್ಶೆಟ್ಟಹಳ್ಳಿ ರೋಡು, ಅದಾದ್ಮೇಲೆ ಸೈಕಲ್ ವಿತರಣೆ, ಇದಾದ್ಮೇಲೆ ಇವತ್ತು ತಾಲೂಕ್ ಪಂಚಾಯತ್ ಅನುದಾನದಲ್ಲಿ ಇವತ್ತು ಕುಡಿಯುವ ನೀರು ಶುದ್ಧೀಕರಣ, ಇದಾದ್ಮೇಲೆ ನಮ್ಮ ಮೇಲೇರಿಂದ ಹನುಮಳ್ಳಿವರೆಗೂ ರೋಡು, 1 ಕಿಲೋಮೀಟರ್ 6, 1.6 ಕಿಲೋಮೀಟರ್ ರೋಡು, ಇದಾದ್ಮೇಲೆ ಸಾಕಷ್ಟು ಇವತ್ತು ಕಾಮಗಾರಿಗಳನ್ನ ಒಂದೊಂದು ಹೋಬಳಿ ಮಟ್ಟದಲ್ಲಿ ಒಂದೊಂದು ದಿವಸ ಇಟ್ಕೊಂಡಿದ್ದೀವಿ. ನೆಕ್ಸ್ಟ್ 2 ಡೇಸ್ ಬಿಟ್ಟು ಬೈಪುರ ಹೋಬಳಿದು ಅದೊಂದು 10 ಕೋಟಿ ಅನುದಾನದಲ್ಲಿ ಕೂಡ ರೋಡ್ಗಳ ಇದು ಮಾಡ್ಕೊಡ್ತಾ ಇದ್ದೀವಿ. ಎಲ್ಲೆಲ್ಲಿ ಇದಾದ್ಮೇಲೆ ಹೊಸದು ಒಂದು ಏನಂತಂದ್ರೆ ನಿನ್ನೆ ತಾನೇ ಅಪ್ರೂವಲ್ ಆಗಿರ್ತಕ್ಕಂಥ 13.5 ಕೋಟಿ, ಏನು ಸೆಂಟ್ರಲ್ ಗೌರ್ಮೆಂಟ್ 13.5 ಕೋಟಿ ಇವತ್ತು ತಾಯಲೂರು ರೋಡಿಂದ ಅಪ್ ಸುಂಡ್ರಪಾಳ್ಯವರೆಗೂ ಹೈವೇ, ಹೊಸ ಹೈವೇ ನಾಳೆ ಅಥವಾ ನಾಳಿದ್ದು ಪೂಜೆ ಮಾಡ್ಕೊಡ್ತೀನಿ. ತುಂಬಾ ಉತ್ತಮವಾಗಿ ಇವತ್ತು ಚಿಕ್ಕ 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 ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಇದಕ್ಕೆ ಎಲ್ಲ ನನ್ನ ತಾಲೂಕಿನ ನಾಯಕರು ಮತ್ತು ಆಡಳಿತ ವರ್ಗದವರು ಕೂಡ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಮುಂದಿನ ದಿವಸ ಮಳೆ ಬೆಳೆ ಚೆನ್ನಾಗಾಗಿ ಈ ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬಂದು, ಸರ್ಕಾರಕ್ಕೆ ಒಳ್ಳೆ ಬುದ್ಧಿ ಬಂದು ನಾವು ಕೂಡ ಶಾಸಕರು ಅನ್ನೋದನ್ನ ಮರಿದಿರ ಗಡಿನಾಡ ಭಾಗದಲ್ಲಿ ಮುಳಬಾಗಿಲು ಇದೆ ಅನ್ನೋದನ್ನ ಒಂದು ವಿಚಾರದಲ್ಲಿ ಕೂಡ ಸರ್ಕಾರ ಗಮನಕ್ಕೆ ತರಲಿ. ಕಾಂಗ್ರೆಸ್ ಅವರಿಗೆ ಯಾವ ರೀತಿ 50 ಕೋಟಿ 100 ಕೋಟಿ ಅನುದಾನವನ್ನು ಕೊಡ್ತಾ ಇದ್ದೀರೋ ಅದೇ ರೀತಿ ಕೂಡ ಪ್ರಜಾಪ್ರಭುತ್ವದಲ್ಲೂ ಕೂಡ ಕರ್ನಾಟಕದ ಭೂಪಟದಲ್ಲೂ ಕೂಡ ಮುಳಬಾಗಿಲು ಇದೆ. ನಾವು ಕೂಡ ಶಾಸನಬದ್ಧವಾಗಿ ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ. ಅದಕ್ಕೆ ನಾನು ಕೇಳ್ತಕ್ಕಂಥ ಹಕ್ಕಿದೆ, ನಾನು ಕೇಳ್ತಾ ಇದ್ದೀನಿ. ನನಗೂ ಕೂಡ ಅನುದಾನವನ್ನು ಕೊಡಿ ಅಂತ ನಾನು ಸ್ವಇಚ್ಛೆಯಿಂದ ನಾನು ಕೇಳ್ತಾ ಇದ್ದೀನಿ. ಸೊ ಮುಂಬರುವ ದಿನಗಳಲ್ಲಿ ಎಲ್ಲ ಊರುಗಳಲ್ಲೂ ಕೂಡ ಪ್ರತಿಯೊಂದು ಕೆಲಸ, ಒಂದು ಚಿಕ್ಕ ಚಿಕ್ಕ ಕೆಲಸ, ದೊಡ್ಡ ದೊಡ್ಡ ಕೆಲಸ ಮಾಡೋ ಮುಖಾಂತರವಾಗಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ಕೊಟ್ಟು ಇಲ್ಲಿ ನಾವು ಕೆಲಸ ಮಾಡ್ಬೇಕಂತ ಹೇಳ್ತಾ, ಇವತ್ತಿನ ಪಂಚಾಯತಿ, ಈ ಪಂಚಾಯತಿ ತುಂಬಾ ಉತ್ತಮವಾಗಿದೆ, ಒಳ್ಳೆ ಮೆಂಬರ್ಸ್ ಇದ್ದಾರೆ. ಸೊ ದಯವಿಟ್ಟು ಶಾಸಕರ ಅನುದಾನದಲ್ಲೇ ಇಲ್ಲ ಅಭಿವೃದ್ಧಿ ಅನುದಾನದಲ್ಲೇ ನಮ್ಮದು ಬಿಟ್ಟು ಇನ್ನು NRGS ಅಲ್ಲಿ ಸಾಕಷ್ಟು ವರ್ಕ್ಗಳನ್ನ ಮಾಡ್ಬೋದು. ಈಗ ತಾನೇ ಯಲಗೊಂಡಳದಲ್ಲಿ ಹೆಣ್ಮಕ್ಳು ನಂಗೆ ಲೆಟರ್ ಕೊಟ್ಟರು, ಚರಂಡಿಗಳು ಅದು ಉದ್ಧಾರ ಆಗಿಲ್ಲ. PDO Ramesh ಅವರೇ, ದಯವಿಟ್ಟು ವಾರಕ್ಕೊಂದ್ಸರಿ ವಾರಕ್ಕೊಂದ್ಸರಿ ರೌಂಡ್ ಹಾಕೋದು ಫಸ್ಟ್ ಕಲೀರಿ. ಎಲ್ಲ PDOಗಳು ರೌಂಡ್ ಹಾಕಿ ಎಲ್ಲೆಲ್ಲಿ ಚರಂಡಿ ಸಮಸ್ಯೆಗಳಿದೆ, ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆ, ಅದನ್ನ ನಾವು ನಿಮ್ಮ ಒಂದು ಅವಧಿಯಲ್ಲಿ ನಿಮ್ಮ ಪಂಚಾಯತಿಯಲ್ಲಿ ಕೆಲಸಗಳನ್ನ ಮಾಡ್ಬೇಕಂತ ಹೇಳ್ತಾ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಬಂದು ಎಲ್ಲರೂ ಒತ್ತು ಕೊಟ್ಟು ಈ ಕಾರ್ಯಕ್ರಮನ ಮುಗಿಸಿದಿರಿ. ಇನ್ನು 3 ಕಿಲೋಮೀಟರ್ ಅಲ್ಲ, ಈ ಕಮ್ಮದಟ್ಟದಲ್ಲಿ ವರ್ಷದಿಂದ ಹಾಕ್ಬಿಟ್ಟೆ ನಾನು, ಏನು ವಾಟರ್ ಸೆಡ್ ಇನಾಗ್ರೇಷನ್ ಮಾಡೋದು ಈಗ ಟೈಮ್ ಆಗಲಿಲ್ಲ. ಸುಮಾರು ಸುಮಾರು ದಿವಸದಿಂದ ಕೇಳ್ತಾ ಇದ್ದೀರಿ ನೀವು, ನನ್ಗೆ ಬೇಕು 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 ಅಂತ ಕೇಳ್ತಾ ಇದ್ದೀರಿ. ಇನ್ನೂ ಕೂಡ ಕಮ್ಮದಟ್ಟಿ ನಾನು ಮಾಡೋದಿದೆ, ಮಾಡ್ಬಿಟ್ಟು ಮತ್ತೆ ಬರ್ತೀನಿ, ಇನ್ನೂ ಕೇಳ್ತೀನಿ,
ಇಲ್ಲ, ನಮ್ದೊಂದು ರಿಕ್ವೆಸ್ಟ್ ಇದೆ.
ಕೊಟ್ಬಿಡಿ ಈಗ.
ಅಲ್ಲ, ಹಂಗೆ ಹೇಳೋಣ ಅಂತೇಳಿ.
ಓಕೆ,
ಗೇಟಿಂದ ನಮ್ಮ ಗ್ರಾಮ ದೇವತೆಗೆ ಒಂದು 2 ಕಿಲೋಮೀಟರ್ ದಾರಿ ಇಲ್ಲ.
ದಾರಿ ಬೇಕಾ, ರೋಡ್ ಬೇಕಾ?
ರೋಡ್ ರೋಡ್
ಡಾಂಬರ್ ಮಾಡ್ಕೊಡ್ಬೇಕಾ? 2 ಕಿಲೋಮೀಟರ್. ಓಕೆ, ಆಯ್ತು ಆಯ್ತು, ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ನಾನು ಅನುದಾನ ತಕ್ಕಂಗೆ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಮುಂಬರುವದಲ್ಲಿ ಏನೇನು ರೀಚ್ ಆಗ್ಬೇಕು ಎಲ್ಲ ರೀಚ್ ಮಾಡ್ಲಿಕ್ಕೆ ನಾವು ಸ್ವಲ್ಪ ಪ್ರಯತ್ನವನ್ನ
ಗ್ರಾಮ ದೇವತೆ. KEB ಅವ್ರು ಸ್ವಲ್ಪ ಪ್ರಾಬ್ಲಮ್ ಮರಗಳಲ್ಲಿ ಲೈನ್ಗಳಲ್ಲಿ.
ಆಯ್ತು, ನಾನು ಮಾತಾಡ್ತೀನಿ. ಓಕೆ, ಸೊ ನಿಮ್ಮ ಒಂದು ಆಶಸ್ಸು ಮತ್ತು ನಿಮ್ಮ ಒಂದು ಯಶಸ್ಸು ಇರಲಿ ಅಂತ ಹೇಳ್ತಾ ಕಾರ್ಯಕ್ರಮಕ್ಕೆ ಬಂದು ಎಲ್ಲ ನಾನು ಬರ್ಮಾಡ್ಕೊಂಡಿದ್ದಕ್ಕೆ ಎಲ್ಲ ನನ್ನ ತಾಯಂದಿರಿಗೆ, ಎಲ್ಲ ಅಣ್ಣ ತಮ್ಮಂದಿರಿಗೆ ನಮಸ್ಕರಿಸುತ್ತಾ ಎಲ್ರಿಗೂ ಒಳ್ಳೇದಾಗಿ ನಾನು ಮಾತು ಮುಗಿಸ್ತೀನಿ.
అంతా ఇదే కలర్ వస్తుంది పొద్దున్న నుంచి, ఇదే కలర్ వస్తాను. డైరీ ఇది గ్రీన్ సింబల్ అన్న.
బాగా పాలు పిండు అని
ಕೊಡ್ರೆ ಕೊಡ್ರೆ.
ನಂಗಿಲ್ಲ ಅನ್ನ ಕೊಡು.
ಬರ್ರ ಅವೆಲ್ಲ.
ಆಲ್ ಡೈರೆಕ್ಟರ್ ಎಲ್ಲೋ?
ಬರ ಬಾ ಸೆಕ್ರೆಟರಿ ಬರ್ರಪ್ಪ. ಬಾಪ ಹನುಮಂತ.